ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸೂಪರ್ ಆದ ಒಂದು ಹ್ಯಾಂಡ್ ಬ್ಯಾಗನ್ನು, ಅಂದರೆ ದೊಡ್ಡ ಬ್ಯಾಗನ್ನು ಇವತ್ತು ನಾವು ಸ್ಟಿಚ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡ್ತಾ ಇಲ್ಲ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನು ಸಣ್ಣ ಪುಟ್ಟ ತಿರುಗಾಟಕ್ಕೆ ಸಣ್ಣ ಸಣ್ಣ ಪೌಚ್ಗಳನ್ನೆಲ್ಲ ಹೊಲಿದು ತೋರಿಸಿದ್ದೆ. ಇವತ್ತು ಹ್ಯಾಂಡ್ ಬ್ಯಾಗನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಆಗುತ್ತೆ. blouse ಪೀಸನ್ನು ಹೀಗೆ ಇಟ್ಕೊಳ್ಳೋದಕ್ಕಿಂತ ಈ ರೀತಿ ಏನಾದ್ರು ಯೂಸ್ ಆಗುವಂಥ ವಸ್ತುಗಳನ್ನು ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಲೈನಿಂಗನ್ನು ಹಾಕಿ ಸೇಮ್ ಒಂದು ಸ್ವಲ್ಪ ಲೈಟ್ ಕಲರ್ ಅದೇ ಕಲರ್ದು ಹಾಕಿ ನಾನು ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಳಗಡೆ ಸ್ಪಂಜು, ಮೇಲ್ಗಡೆ blouse piece, ಕೆಳಗಡೆ blouse piece. ಹಾಗೆಯೇ ಹ್ಯಾಂಡಲಿಗಾಗಿ ಅದೇ ಕಲ್ಲರಿನ blouse ಪೀಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಅಳತೆಯನ್ನು ತೊಗೊಂಡಿದ್ದೀನಿ, ಯಾವ್ದ್ಯಾವ್ದು ಎಷ್ಟೆಷ್ಟು ಉದ್ದ ತೊಗೊಂಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಬನ್ನಿ. ಈಗ ಹ್ಯಾಂಡಲ್ಲಿಗೆ ಹೀಗೆ 4 ಇಂಚು, 3.5 ಅಥವಾ 4 ಇಂಚನ್ನು ತಗೋಬೇಕು. ಅಂದರೆ ಸ್ವಲ್ಪ, ಅಂದರೆ ಇದೊಂಚೂರು ಇದಾಗಿದೆ, 4 3.75 ಇಂಚಿದೆ, 4 ಇಂಚು ಅಂತ ಅಂದಾಜು ಇಟ್ಕೊಳ್ಳಿ. ಅಂದರೆ ದಪ್ಪ ಬಂದರೆ ಇದೇನಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಈಗ ಹ್ಯಾಂಡಲ್ಲಿಗೆ 29 ಇಂಚು ಉದ್ದದ 2 ಪೀಸ್ಗಳನ್ನು ತೊಗೊಂಡಿದ್ದೀನಿ. ಹಾಗೆ ನಮ್ಮ ಹ್ಯಾಂಡ್ ಬ್ಯಾಗಿನ ಉದ್ದ ಅಗಲ 14.75, 14.75 ಅಗಲ ಇದೆ. ಉದ್ದ ಬಂದು 25 ಇಂಚು ಇದೆ. 25 15 15 ಅಂತಲೇ ಅಂದ್ಕೊಳ್ಳಿ, ಏನು ಪ್ರಾಬ್ಲಮ್ ಏನು ಇಲ್ಲ. ಒಂದು ಪಾಯಿಂಟಷ್ಟು ಕಡಿಮೆ ಇದೆ, 15 ಇಂಚು, 25 15. ಈಗ ನಾವು ಸಿಂಪಲ್ಲಾಗಿ ಇವತ್ತೊಂದು ಸಣ್ಣ ಹ್ಯಾಂಡ್ ಬ್ಯಾಗನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ನಾವು ಹ್ಯಾಂಡಲನ್ನು ಸ್ಟಿಚ್ ಮಾಡ್ಕೊಂಬಿಡೋಣ. ಮೇಯ್ನಾಗಿ ಬೇಕಾಗಿರೋದಿದೆ ಅಲ್ವಾ, ಅದಕ್ಕಾಗಿ ನಾರ್ಮಲ್ಲಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ದಪ್ಪ ಬರಲಿ ಅಂತ ಇಷ್ಟು ಅಗಲಕ್ಕೆ ಇಟ್ಕೊಂಡಿದ್ದೀನಿ, ಇಲ್ಲಾಂದರೆ ಇಷ್ಟು ಅಗಲೇನು ಬೇಕಾಗೋದಿಲ್ಲ. ಇದರೊಳಗಡೆ ಯಾವ ಬಟ್ಟೆಯನ್ನು ಹಾಕ್ತಾ ಇಲ್ವಲ್ಲ, ಅದಕ್ಕಾಗಿ ನೋಡಿ ಹೀಗೆ ಇದು ಮಾಡ್ಕೋಬೇಕು. ಇಲ್ಲೊಂದು ಸ್ಟಿಚ್ಚು, ಇಲ್ಲೊಂದು ಸ್ಟಿಚ್ಚು, ಆವಾಗ ಇದು ದಪ್ಪ ಬರುತ್ತೆ. ನಿಮ್ಗೆ ಈ ದಪ್ಪನೂ ಸಾಕಾಗ್ತಾ ಇಲ್ಲ ಅಂತಂದರೆ ನೀವು ನಿಮ್ಮ ಹತ್ರ ಸ್ಪಂಜ್ ಇದ್ದರೆ ಸ್ಪಂಜನ್ನು ಕೂಡ ಹಾಕ್ಬೋದು. ನಾನು ಸ್ಪಂಜ್ ಹಾಕಿ ನಿಮಗೆ ಹೊಲಿದು ತೋರಿಸ್ತೀನಿ. ಸ್ಪಂಜ್ ಇಲ್ಲ ಅಂತಂದರೂ ಕೂಡ ಯಾವ್ದಾದ್ರು ಓಕೆ. ನಾನು ಇಲ್ಲೊಂದು ಸ್ಪಂಜನ್ನು ತೆಕ್ಕೊಂಡೆ. ಈಗ ಏನು ಮಾಡೋಣ ಅಂತಂದರೆ ಜಸ್ಟ್ ಕಟ್ ಮಾಡ್ಕೊಳ್ಳೋಣ. ನಾನು ಸ್ಪಂಜ್ ಹಾಕೋ ಪ್ಲ್ಯಾನಿಂಗಲ್ಲೇನು ಇರಲಿಲ್ಲ, ನಾನು ಅದಕ್ಕಾಗಿ ಕಟ್ ಮಾಡ್ಕೊಂಡಿರಲಿಲ್ಲ.
ಇದಿಷ್ಟು ಕಟ್ ಮಾಡಿ ತೆಕ್ಕೊಳ್ಳೋಣ. ಎರಡು ಸ್ಪಂಜ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಅದರಷ್ಟೇ ಉದ್ದಕ್ಕೆ ಬೇಕು ಅಂತ ಏನಿಲ್ಲ, ಸ್ವಲ್ಪ ಹೀಗೆ ಒಳಗೆ ಇಟ್ಕೊಳ್ಳೋಣ. ಹೀಗೆ ಮಾಡಿಕೊಂಡು ಹೀಗೆ ಮಾಡಿಕೊಂಡು ಹೀಗೆ ಮಾಡಿಕೊಂಡು ಇಲ್ಲೊಂದು ಇಲ್ಲೊಂದು ಎರಡು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಎರಡು ನೂರು ಕೂಡ ರೆಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಹ್ಯಾಂಡಲ್ ರೆಡಿ ಆಯಿತು. ಒಳಗಡೆ ನಾವು ಇದನ್ನು ಫೋಮ್ ಶೀಟನ್ನು ಅಥವಾ ಸ್ಪಾಂಜನ್ನು ಹಾಕಿದ್ರೆ ಇಷ್ಟು ದಪ್ಪ ಬರುತ್ತೆ ನೋಡಿ, ಇಷ್ಟು ದಪ್ಪ ಬಂದಿದೆ, ಎಷ್ಟು ಚೆನ್ನಾಗಿ ಎಷ್ಟು ಸ್ಟಿಫಾಗಿ ಕೂರ್ತಾ ಇದೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ ಈ ಮೇಯ್ನ್ ಬಟ್ಟೆಯನ್ನು ತಗೋಬೇಕು. ಕರೆಕ್ಟಾಗಿ ಮಧ್ಯಕ್ಕೆ ಹೀಗೆ ಹಿಡ್ಕೊಂಡು ಇಲ್ಲಿ ಮಧ್ಯಕ್ಕೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಮಧ್ಯಕ್ಕೆ ಹೀಗೆ ಮಾರ್ಕನ್ನು ಮಾಡ್ಕೋಬೇಕು. ಆಮೇಲೆ ಮಾರ್ಕ್ ಆದಮೇಲೆ ಏನು ಮಾಡಬೇಕು ಅಂತಂದರೆ ಮಿಡ್ಲ್ ಪಾಯಿಂಟಿಗೆ ನಾವು 2.5 ಇಂಚು ಈ ಕಡೆಗೆ, ಹಾಗೆ 2.5 ಇಂಚು ಈ ಕಡೆಗೆ ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲ ಅಂತಂದರೆ ನಮಗೆ 3-3 ಇಂಚೂರು ಅಗಲ ಜಾಸ್ತಿ ಬರಲಿ ಅಂತಂದರೆ 3-3 ಇಂಚಿ ಬೇಕಾದರೂ ಕೂಡ ಮಾಡ್ಕೊಬೋದು. 2.5 ಇಂಚ್ ಸಾಕಾಗತ್ತೆ. ಬೇಕು ಅಂತ ಅನಿಸಿದ್ರೆ 3 ಇಂಚಿಗೆ ಮಾಡ್ಕೊಬೇಕು. ಈ ಕಡೆಯೂ ಅಷ್ಟೇ ಮಾಡ್ಕೊಬೇಕು. ಈಗ ಏನು ಮಾಡಬೇಕು, ಹೀಗೆ ಮಾರ್ಕ್ ಮಾಡಿ ಆದಮೇಲೆ ಇಲ್ಲೊಂದು ಮಾರ್ಕ್ ಇದೆ, ಹಾಗೆ ಇಲ್ಲೊಂದು ಮಾರ್ಕ್ ಇದೆ, ಮಿಡ್ಲ್ ಪಾಯಿಂಟ್ ಇಲ್ಲಿದೆ. ಈಗ ನಾವು ಹ್ಯಾಂಡಲನ್ನು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ಜಸ್ಟು ಒಂದು ಎರಡು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಆಮೇಲೆ ಇದ್ರ ಮೇಲ್ಗಡೆ ಜಿಪ್ ಬರುತ್ತೆ, ಅದಕ್ಕೋಸ್ಕರ ಹೀಗೆ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನಮಗೆ ಏನಾದರೂ ಬೇಕು ಅಂತ ಅನಿಸಿದ್ರೆ, ಬಿಟ್ಟು ಹೋಗುತ್ತೆ ಅಂತ ಅನಿಸಿದ್ರೆ ಜಸ್ಟ್ ಹೀಗೆ ಒಂದು ಗುಂಡು ಪಿನ್ನನ್ನು ಹಾಕ್ಕೊಬೋದು ಸ್ಟಿಚ್ ಮಾಡೋ ತನಕ. ಹೀಗೆ ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡೋಕ್ಕೂ easy ಆಗುತ್ತೆ, ಎಲ್ಲೂ ಕೂಡ ಬಿದ್ದು ಹೋಗೋದಿಲ್ಲ. ಹೀಗೆ ಇಲ್ಲೊಂದು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಬರ್ತೀನಿ. ಇಲ್ಲಾಂದರೆ ನಾವು ಡೈರೆಕ್ಟಾಗಿ ಈಗ ಜಿಪ್ಪನ್ನು ಬೇಕಾದರೂ ಕೂಡ ಸ್ಟಿಚ್ ಮಾಡ್ಬೋದು. ಇಲ್ಲ ನಮಗೆ ಈ ಪಿನ್ ಬೇಡ ತೆಕ್ಕೊಂಬಿಡ್ತೀವಿ ಅಂತಂದರೆ ನೀವೇನು ಮಾಡಿ, ಫಸ್ಟು ಸಣ್ಣದಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಬರ್ತೀನಿ. ಎರಡೂ ಕಡೆಯೂ ಕೂಡ ಇದೇ ರೀತಿಯಾಗಿ ಹ್ಯಾಂಡಲನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಎರಡೂ ಕಡೆಯೂ ಕೂಡ ಹ್ಯಾಂಡಲ್ ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಆಯಿತು. ಈಗ ನಾವು ನೆಕ್ಸ್ಟು ಜಿಪ್ಪನ್ನು ಹಾಕಬೇಕು. ಈಗ ನಾವು ಜಿಪ್ಪನ್ನು ಹೇಗೆ ಹಾಕೋದು ಅಂತ ಅಂದರೆ, ಹೀಗೆ ಇಲ್ಲಿಂದ ಇಲ್ಲಿವರೆಗೆ ಹೀಗೆ ಸ್ಟಿಚ್ಚನ್ನು ಮಾಡಬೇಕು. ನಾವು ಇದಕ್ಕೆ ಪಾಕೆಟ್ ಬೇಕಾದರೂ ಕೂಡ ಮಾಡ್ಕೊಬೋದು. ಪಾಕೆಟ್ ಬೇಡ ಅಂತ ಆದರೆ ನಾವು ಹೀಗೇ ಸ್ಟಿಚ್ ಮಾಡ್ಕೊಬೋದು. ನಾವು ಹೇಗೂ ಇಷ್ಟು ದೊಡ್ಡ bag ತೊಗೊಂಡೋಗಿದ್ದೀವಿ ಅಂತಂದರೆ ಒಳಗಡೆ ಒಂದು ಪರ್ಸನ್ನು ಇಟ್ಕೊಂಡಿರ್ತೀವಿ. ನಾನು ಅದಕ್ಕಾಗಿ ಏನು ಇವತ್ತು ಪಾಕೆಟ್ ಏನು ಒಳಗಡೆ ಸ್ಟಿಚ್ ಮಾಡ್ತಾ ಇಲ್ಲ. ಹೀಗೆ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಮಾಡ್ಕೊತೀನಿ. ಆಮೇಲೆ ಅದನ್ನು ವಾಪಸ್ ತಿರುಗಿಸಿ ಹೀಗೆ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಜಿಪ್ಪನ್ನು ಅಟ್ಯಾಚ್ ಮಾಡಿ ಆಯಿತು. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ಈಗ ಈ ಕಡೆ ಸ್ಟಿಚ್ ಮಾಡಬೇಕು. ಅದಕ್ಕೂ ಮುಂಚೆ ಇನ್ನೊಂದು ಕೆಲಸ ಇದೆ, ಅದೇನಂತ ಹೇಳ್ತೀನಿ. ಈ ಮೇಯ್ನ್ piece ಎಷ್ಟಿದೆಯಲ್ಲ ಅಷ್ಟಕ್ಕೇ ಇನ್ನೊಂದು ಲೈನಿಂಗ್ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ ಇದನ್ನು ಹೀಗೆ ಇಟ್ಕೋಬೇಕು. ನಾವು ಇಲ್ಲೂ ಕೂಡ ಸ್ಟಿಚ್ ಮಾಡ್ಕೊಬೇಕಾದ್ರೆ ಮಾಡ್ಕೊಬೇಕಿತ್ತು. ಮಾಡ್ಕೊಂಡಿಲ್ಲ ಅಂತ ತಲೆ ಬಿಸಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಏನು ಮಾಡ್ಬೋದು ಅಂತಂದರೆ, ನಾನು ಏನು ಅಂದ್ಕೊಂಡೆ ಹೀಗೆ ಇಟ್ಬಿಡೋಣ ಅಂತ, ಬಟ್ ಇಷ್ಟು ಚೆನ್ನಾಗಾಯ್ತಲ್ಲ bag, ಏನಕ್ಕೆ ಇದು ಮಾಡಬೇಕು ಅಂತ, ಅಂದರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಫಿನಿಶಿಂಗ್ ಚೆನ್ನಾಗಿ ಬರಲಿ ಅಂತ ಜಸ್ಟ್ ಹೀಗೆ ಒಂದು ಫೋಲ್ಡನ್ನು ಮಾಡಬೇಕು. ಮಾಡಿ ಇಲ್ಲಿ ಮೇಲ್ಗಡೆ ಇಟ್ಟು ಹಿಂದ್ಗಡೆ ಇಟ್ಟು ಹೀಗೆ ಇಲ್ಲಿವರೆಗೂ ಕೂಡ ಫೋಲ್ಡ್ ಮಾಡಿ ಸ್ಟಿಚ್ಚನ್ನು ಮಾಡಬೇಕು. ಒಂದು ಸ್ಟಿಚ್ ಎಕ್ಸ್ಟ್ರಾ ಬರುತ್ತೆ. ಹ್ಯಾಂಡಲನ್ನು ಮೇಲ್ಗಡೆ ಬರೋ ರೀತಿಯಲ್ಲೇ ಇಟ್ಕೊಳ್ಳಿ. ಈಗ ಹೀಗೊಂದು ಸ್ಟಿಚ್ಚನ್ನು ಮಾಡಿಕೊಂಡು ಬರ್ತೀನಿ, ತೋರಿಸ್ತೀನಿ ಆಮೇಲೆ ಯಾವ ರೀತಿ ಆಯಿತು ಅಂತ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಬೇಕು. ನಾವೇನು ಜಾಸ್ತಿ ತಲೆ ನೋಡಿ, ಇದೊಂದು ಐಡಿಯಾ ಬಂದಂಗೆ ಆಯಿತು. ನಮ್ಮ ಹತ್ರ ಏನಾದ್ರು ನಾವು ಫಸ್ಟು ಹೊಲ್ಕೊಂಡಿಲ್ಲ ಅಂತಂದರೆ ಹೀಗೂ ಹೊಲಿಬೋದು ಅಂತ. ಓಕೆನಾ? ಈಗ ಏನು ಮಾಡಬೇಕು ಅಂತಂದರೆ ನಾವು ಈ ಕಡೆ ಇದನ್ನು ಇಲ್ಲಿಗೆ, ಆಮೇಲೆ ಈ ಕಡೆ ಬಟ್ಟೆಯನ್ನು ಮಡಚಿ ಅದು ಈ ಕಡೆಗೆ ಹೀಗೆ ಸ್ಟಿಚ್ ಮಾಡಬೇಕು. ಹೀಗೆ ಮೇನ್ ಬಟ್ಟೆ, ಜಿಪ್ಪಿನ ಜಿಪ್ಪು, ಹಾಗೆ ಲೈನಿಂಗ್ ಬಟ್ಟೆ ಇದಿಷ್ಟನ್ನು ಸೇರಿಸಿ ಹೀಗೆ ಹೊಲಿಬೇಕು. ಹೊಲ್ಕೊಂಡಾದಮೇಲೆ ಓಪನ್ ಮಾಡಿ ಬಟ್ಟೆಯನ್ನು ಟರ್ನ್ ಮಾಡಬೇಕು, ತೋರಿಸ್ತೀನಿ. ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಂದಾಯಿತು. ಈಗ ನಮಗೆ ಜಿಪ್ಪು ಇಲ್ಲಿದೆ. ಈ ಜಿಪ್ಪನ್ನು ನಾವು ಓಪನ್ ಮಾಡೋಣ. ಓಪನ್ ಮಾಡಿದ್ರೆ ನಮಗೆ ಈ ರೀತಿಯಾಗಿ ಆಗುತ್ತೆ. ಆವಾಗ ನಾವೇನು ಮಾಡಬೇಕು, ಇದನ್ನು ಉಲ್ಟಾ ಪಲ್ಟ ಮಡ್ಚ್ಕೊಬೇಕು. ಉಲ್ಟಾ ಪಲ್ಟ ಬಂದರೆ ಸರಿಯಾಗಿ ಆಗತ್ತೆ. ನೋಡಿ, ಈ ರೀತಿಯಾಗಿ ಬರುತ್ತೆ.
ಈಗ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಆ ಕಡೆಗೆ ಸ್ಟಿಚ್ ಮಾಡಿದ್ವಲ್ಲ ಅದೇ ರೀತಿಯಾಗಿ ನೋಡಿ, ನಾವು ಎಕ್ಸ್ಟ್ರಾ ಜಿಪ್ಪನ್ನು ಹಚ್ಚಿ ಆದಮೇಲೆ ಎಕ್ಸ್ಟ್ರಾ ಬೇಕಾದ್ರೂ ಈ ಬಟ್ಟೆಯನ್ನು ಈ ರೀತಿ ಈ ಕಡೆ ಫೋಲ್ಡ್ ಮಾಡಿ ಕೊಟ್ವಲ್ಲ ಅದೇ ರೀತಿಯಾಗಿ ಕೊಡ್ಬೋದು. ಇಲ್ಲ ಅಂತಂದರೆ ಈ ಮೆಥಡ್, ಇವತ್ತು ಎರಡು ಮೆಥಡನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ, ಲೈನಿಂಗ್ ಒಳಗಡೆ ಹೇಗೆ ಕೊಡೋದು ಅಂತ ಅಲ್ವಾ. ಈಗ ಹೀಗೆ ಜಿಪ್ಪಿನ ಮೇಲ್ಗಡೆ ಜಿಪ್ಪನ್ನು ಹೀಗೊಂದು ಸ್ವಲ್ಪ ಹೀಗೆ ಎಳೆದು ಹಿಡ್ಕೊಬೇಕು. ಇಲ್ಲಿ ಮೇಲ್ಗಡೆ ಒಂದು ಪೂರ್ತಿಯಾಗಿ ಸ್ಟಿಚ್ಚನ್ನು ಹಾಕಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡಿ ಆಯಿತು. ಈಗ ನಾವು ರನ್ನರನ್ನು ಹಾಕ್ಕೊಬೇಕು. ಈ bag ಸ್ವಲ್ಪ ದೊಡ್ಡಕ್ಕಿರೋದ್ರಿಂದ ನಾವು ಎರಡು ರನ್ನರನ್ನು ಹಾಕೋಣ. ಹಾಗೆ ಮತ್ತು ನಾನು ರನ್ನರ್ ಹಾಕೋದನ್ನು easy ಆಗಿ ಹೇಳ್ಕೊಟ್ಟಿದ್ದೀನಿ. ನೀವೇನಾದ್ರು ಆ ವಿಡಿಯೋ ನೋಡದೇ ಇದ್ದರೆ ನೋಡಿಕೊಂಡು ಬನ್ನಿ. ನೋಡಿ, ರನ್ನರನ್ನು ಹಾಕಿ ಆಯಿತು. ಈಗ ನಾವೇನು ಮಾಡಬೇಕು, ಇದನ್ನು ಉಲ್ಟಾ ಪಲ್ಟಾ ಮಾಡಬೇಕು. ಇದನ್ನು ಉಲ್ಟಾ ಪಲ್ಟಾ ಮಾಡಿ ಹೀಗೆ ಕರೆಕ್ಟಾಗಿ ಇಟ್ಕೊಂಡು ಹೀಗೆ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಆಮೇಲೆ ಈ ಕಡೆನೂ ಹಾಕ್ಕೊತೀನಿ, ಈ ಕಡೆನೂ ಕೂಡ ಹಾಕ್ಕೊತೀನಿ. ಈ ಹ್ಯಾಂಡಲೆಲ್ಲ ಕರೆಕ್ಟಾಗಿ ಮಧ್ಯಕ್ಕೆ ಬರೋ ರೀತಿಯಲ್ಲಿ ಇಟ್ಕೊಂಡು ಎರಡು ಕಡೆನೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈಗ ಎರಡು ಕಡೆ ಸ್ಟಿಚ್ ಆಯಿತು. ಇಷ್ಟೇ ಮಾಡಿಬಿಟ್ರೆ ಇಲ್ಲಿ ಈ ಫಿನಿಶಿಂಗ್ ಕೊಟ್ಕೊಂಡು ಇಲ್ಲಿ ಈ ರೀತಿ ಫಿನಿಶಿಂಗ್ ಮಾಡಿದ್ರೆ ಚೆನ್ನಾಗಾಗಲ್ಲ. ಅದಕ್ಕಾಗಿ ನಾವೇನು ಮಾಡೋಣ, ಪೈಪಿಂಗನ್ನು ಕೊಡೋಣ. ಆವಾಗ ತುಂಬ ಚೆನ್ನಾಗೂ ಕೂಡ ನೀಟಾಗಿ ಕಾಣಿಸುತ್ತೆ. ಇಲ್ಲಿಂದ ಇಲ್ಲಿಗೆ ಬರೋ ರೀತಿಯಲ್ಲಿ ಹೀಗೆ ಹೊಲ್ಕೊಂಡು ಆಮೇಲೆ ಹೀಗೆ ಫೋಲ್ಡ್ ಮಾಡಿ ಅದನ್ನು ಹೀಗೆ ಮಡಚಿ ಹೊಲಿಯೋದು. ಈ ರೀತಿಯಾಗಿ ಪೈಪಿಂಗನ್ನು ಎರಡು ಕಡೆ ಕೊಟ್ಕೊಂಬರ್ತೀನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಈ ರೀತಿಯಾಗಿ ಪೈಪಿಂಗ್ ಕೊಟ್ಕೊಂಬಂದು ಆಯಿತು. ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ತುದಿ ಹೀಗಿರುತ್ತಲ್ಲ, ಇದನ್ನು ನಾವು ಈ ರೀತಿಯಾಗಿ ಹೀಗೆ ಓಪನ್ ಮಾಡಿಕೊಂಡು ಹೀಗೆ ಮಾಡ್ಕೊಬೇಕು. ಒಳಗಡೆ ಎಲ್ಲೂ ಕೂಡ ಯಾವ ಬಟ್ಟೆನೂ ಇದರ ಜೊತೆಗೆ ಬರೋ ಹಾಗೆ ಇಲ್ಲ. ಈಗ ನಾವು ಇಲ್ಲಿ 1.5 ಇಂಚಿಗೆ ಕರೆಕ್ಟಾಗಿ ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿ ನೋಡಿ ಈ ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟಿಗೆ 1.5 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಹೀಗೆ ಕರೆಕ್ಟಾಗಿ ಇಟ್ಕೊಂಡು 1.5 ಇಂಚಿಗೆ ಮಾರ್ಕನ್ನು ಮಾಡ್ಕೋಬೇಕು. ನಾವಿಲ್ಲಿ ಕಟ್ ಮಾಡ್ಕೊತಾ ಇಲ್ಲ. ಹೀಗೆ 1.5 ಇಂಚಿಗೆ ಸ್ಟಿಚ್ಚನ್ನು ನಾನು ಏನು ಲೈನ್ ಹಾಕಿದ್ದೀನಲ್ಲ ಅಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಈ ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡ್ಕೋತೀನಿ.
ನೋಡಿ, ಈಗ ಎರಡೂ ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ನಾವು ಇದನ್ನು ಕಟ್ ಮಾಡ್ಕೊಬೋದು. ಬೇಕಾದರೆ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಹೀಗೆ ಇಟ್ಕೊಬೋದು, ಅದೇನು ಪ್ರಾಬ್ಲಮ್ ಏನು ಇಲ್ಲ. ನೋಡಿ, ಈ ರೀತಿಯಾಗಿ ನಾವು ಇಲ್ಲಿ ಕಟ್ ಮಾಡಿಕೊಂಡಿದ್ದೇ ಹೋದಾದರೆ ಮತ್ತೆ ಇದಕ್ಕೆ ನಾವು ಪೈಪಿಂಗನ್ನು ಕೊಡಬೇಕು. ಇದಕ್ಕೂ ಕೂಡ ಪೈಪಿಂಗನ್ನು ಕೊಡಬೇಕು. ನಾನು ಪೈಪಿಂಗ್ ಇಲ್ಲಿ ಯಾವ ರೀತಿಯಾಗಿ ಕೊಟ್ಟನಲ್ಲ ಅದೇ ರೀತಿಯಾಗಿ ಇಲ್ಲೂ ಕೂಡ ಪೈಪಿಂಗನ್ನು ಕೊಡಬೇಕು. ಕೊಟ್ಕೊಂಡು ಬರ್ತೀನಿ. ನೋಡಿ, ಈಗ ಈ ರೀತಿಯಾಗಿ ಪೈಪಿಂಗನ್ನು ಕೊಟ್ಟಿದ್ದೀನಿ. ಈಗ ನಾವು ಜಿಪ್ಪನ್ನು ಓಪನ್ ಮಾಡಬೇಕು. ನೋಡಿ, ಒಳಗಡೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಒಂದು ಸರಿ ಅಷ್ಟು ಅಂದರೆ ಉಲ್ಟಾ ಪಲ್ಟಾ ಮಾಡ್ಕೊಬೇಕು. ಉಲ್ಟಾ ಪಲ್ಟಾ ಮಾಡಿದ್ರೆ ನಮ್ಗೆ ಆ bag ಎಷ್ಟು ದೊಡ್ಡಕ್ಕೆ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಇಲ್ಲಿ ತುದಿ ಇರುತ್ತೆ, ಎಡ್ಜನ್ನು ನಾವು ಹಿಂಗೆ ಕರೆಕ್ಟಾಗಿ ಕೈಯಲ್ಲಿ ಪ್ರೆಸ್ ಮಾಡ್ಕೋಬೇಕು. ಆವಾಗ ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ಚಂದವಾದ bag ರೆಡಿ ಆಗೋಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನೋಡಿ, ಒಂದು ಹ್ಯಾಂಡ್ bag ಇಲ್ಲೂ ಕೂಡ ಇಷ್ಟು ಅಗಲ ಬಂದಿದೆ. ಸಣ್ಣ ಪುಟ್ಟ ಒಂದು ಬೆಳಗ್ಗೆ ಹೋಗಿ ಸಂಜೆ ಬರ್ತೀನಿ ಅನ್ನೋ ತಿರುಗಾಟಕ್ಕೆಲ್ಲ A1 ಆಗಿ ಇದೆ. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.